ಈ ಮಾತು ತುಂಬಾ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ. ನಾವು ಯಾವುದೇ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಊರು ಇರ್ಬೋದು, ಎಲ್ಲರೂ ಕೂಡ ಬೆಂಬಲ ಮಾಡಬೇಕು, ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡಬೇಕು. ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಧೈರ್ಯ ಮಾಡಿ ಈ ತರ ಮುಂದೆ ಬಂದಿದ್ದಾರೆ ಅಂತಂದಾಗ ಅದು ಪಾಸ್ ಆಗುತ್ತೋ ಫೇಲ್ ಆಗುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬಾರ್ದು. ನಮ್ ಸಮಾಜದಲ್ಲಿ ಅದೊಂದು ದುರ್ದೈವ. ಅದು ಕಾಯ್ತಾರೆ, ಟಿಕೆಟ್ ಸಿಗ್ಲಿ, ಟಿಕೆಟ್ ಸಿಕ್ಕ ತಕ್ಷಣ ಹಂಗೆ ಮರದ ಮೇಲೆ ಗುಬ್ಬಿ ಗೂಳ್ ಕುಂತಿರ್ತಾ, ಕಲ್ಲು ಹೊಡೆದ ತಕ್ಷಣ ಬರ್ರು ಅಂತ ಹಾರ್ಕೊಂಡ್ ಬರ್ತಾವಲ್ಲ, ಹಂಗೆ ಅದು ಟಿಕೆಟ್ ಸಿಕ್ಕ ತಕ್ಷಣ ಬಹಳ ಜನ ಬರ್ತಾರಂತ ನಮ್ಗೆ ಅದ್ರ ಬಗ್ಗೆ ಅರಿವಿದೆ. ಆದ್ರೆ ಒಬ್ಬರು ಪ್ರಯತ್ನ ಮಾಡ್ತಾರೆ ಅಂತ ಅಂದಾಗ ಆ ಪ್ರಯತ್ನಕ್ಕಿರ್ಬೋದು ಬೆಂಬಲ ಸೂಚಿಸಿ ಅದಕ್ಕೆ ಶಕ್ತಿ ತುಂಬಾ ಕೆಲಸ ಮಾಡಿದ್ರೆ ಈ ಪ್ರಯತ್ನ ಮಾಡೋರಿಗೆ ಒಂದು ಉತ್ತೇಜನ ಸಿಗ್ತದೆ. ಹಾಗೆ ಇನ್ನೂ ನೂರಾರು ಜನ ಬಂದು ಪ್ರಯತ್ನ ಮಾಡ್ತಾರೆ. ನೂರಾರು ಜನ ಬಂದು ಪ್ರಯತ್ನ ಮಾಡಿದಲ್ಲಿ ಅದ್ರ ಒಂದು 5-10 ಜನ ಸಕ್ಸಸ್ಫುಲ್ ಆಗೇ ಆಗ್ತಾರೆ. ಕೆ ಪಯಣ ದಾವಣಗೆರೆಯಲ್ಲಿ ಎಕ್ಸ್ಪೆರಿಮೆಂಟ್ ಅಂತಾನೂ ಹೇಳ್ಬೋದು, ದಾವಣಗೆರೆನಲ್ಲಿ ನಡೀತಾ ಇದೆ. ಹಾಗಾಗಿ ನೀವು ಸುತ್ತಮುತ್ತಲಿನ ಹಳ್ಳಿನಲ್ಲಿ ಏನೇನ್ ಜನ ಇದ್ದೀರಿ ಎಲ್ಲ ಹೇಳಿ. ನಾವ್ ಹಿಂಗ್ ಹೋದ್ಮೇಲೆ ಬೆಣ್ಣೆ ಹಳ್ಳಿನಲ್ಲಿ ಯಾರ್ಯಾರು ಮನೆ ಒಳಗೆ ಕುತ್ಕೊಂಡಾರ ಅವ್ರನ್ನೂ ಕೂಡ ಒಂದ್ ಮಾತು ಹೇಳಿ ನೀವು ಹೇಳ್ಬೇಕಂತ ಕೋರ್ಕೊಂಡು ನನ್ ಮಾತು ಮುಗಿಸ್ತೀನಿ. ಧನ್ಯವಾದ.